ಎಲ್ಲ ನಾನು ಕೋಳಿ ಫಾರ್ಮ್ ಮಾಡ್ತೀನಿ ಅಂದ್ಬಿಟ್ಟು ಕೈ ಸುಟ್ಕೊಂಡ್ಬಿಟ್ರು ಲಕ್ಷ ಲಕ್ಷ ಹಾಕಿ. ಫಸ್ಟ್ ಆಫ್ ಆಲ್ ಯುವಕರ ಹತ್ರ ಪೇಷನ್ಸ್, ತಾಳ್ಮೆ ಅನ್ನೋದು ಅವ್ರ ಹತ್ರ ಇಲ್ವೇ ಇಲ್ಲ. ಅಂದ್ರೆ ನೀವು ಸಾವಿರ ಕೋಳಿ ಸಾಕಿದ್ರೆ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ನೀವು ಫೀಡ್ ಕಷ್ಟ ಆಗ್ಬಿಡುತ್ತೆ. ಒಂದು ಲಕ್ಷ ಎಂಬತ್ತು ಸಾವಿರ ಆದಾಗ ನೀವು ಈ ಕೋಳಿನ ನೀವು ಮುನ್ನೂರ ಐವತ್ತು ಮಾರಿದ್ರು ಕೂಡ ನಿಮ್ಗೆ ಲಾಭ ಆಗಲ್ಲ, ಲಾಸ್ ಆಗುತ್ತೆ. ಸೊ ಈ ಕಡೆ ಮೇವಿದೆ ಹಿಂದ್ಗಡೆ ಎಲ್ಲ ಮೇಕ ಎಲ್ಲ ನ್ಯಾಚುರಲ್ ಆಗಿ ಬೆಳೆಯುತ್ತೆ. ನಾವು ಏನು ನಂಬೋದಿಲ್ಲ. ನೀವು ಈ ಶೆಡ್ಗೆ ನಾವು ಖರ್ಚು ಮಾಡಿರೋದು ಬರೀ ಕೇವಲ ಹದಿನೈದು ಸಾವಿರ ರೂಪಾಯಿ, ಕೇವಲ ಹದಿನೈದು ಸಾವಿರ ರೂಪಾಯಿ ಶೆಡ್ ಅಲ್ಲಿ. ಬಟ್ ಹೊರಗಡೆ ಎಲ್ಲ ಓಪನ್ ರೇಂಜ್ ಅಲ್ಲಿ ಬಿಡ್ತೀವಿ. ಸಾಯಂಕಾಲ ಹತ್ತು ಶೆಡ್ ಒಳಗಡೆ ಕೊಡ್ತೇವೆ. ಅದಾದ್ಮೇಲೆ ನಾವು ನೋಡೋದೇ ಇಲ್ಲ. ಡೀಲರ್ ಕೊಡ್ತಾರೆ. ಡೀಲರ್ ಸುಮಾರು ಇನ್ನೂರು ಇನ್ನೂರ ಐವತ್ತಕ್ಕೆಲ್ಲ ಚೀಪ್ ರೇಟ್ ಅಲ್ಲಿ ಡೀಲರ್ಸ್ ಕೊಟ್ಬಿಡ್ತಾರೆ. ಡೀಲರ್ಸ್ ಕೊಟ್ಟಾಗ ಡೀಲರ್ ಕೊಡ್ತಾರೆ. ಎಲ್ಲೋ ಒಂದ್ ಕಡೆ ಬಳಸೋದ್ರಾಗಿರ್ಲಿ, ನಾವು ಮಾರ್ಕೆಟಿಂಗ್ ಅಲ್ಲಾಗಿರ್ಲಿ, ಒಂದ್ ಕಡೆ ನಾವು ಬ್ಯಾಲೆನ್ಸ್ ಅಂತಾರೆ ಅದರಲ್ಲಿ ಲಾಭ ಅನ್ನೋದು ಸಿಗಲ್ಲ.
ಹ್ಮ್.
ಮಿನಿಮಮ್ ಅಂದ್ರೆ ಒಂದು ಹತ್ತು ಟೈಪ್ ಮೇವಿದೆ ಇದರಲ್ಲಿ.
ಹ್ಮ್.
ಏ ಇಲ್ಲ ಟೇಸ್ಟ್ ಬರಲ್ಲ ಅಂತ ಬಿಟ್ರೆ ನಾವು ಅವ್ರಿಗೆ ಫ್ರೀಯಾಗಿ ಕೊಡ್ತೇವೆ, ಇಲ್ಲ ಅವ್ರಿಗೆ ದುಡ್ಡೇ ತಗೊಂಡು ಸುಮಾರು ನಾವು ರೈತರು ಕೊಡ್ತೇವೆ ಸರ್, ನಾವು ಮುನ್ನೂರ ಐವತ್ತಕ್ಕೆಲ್ಲ ನಾವು ಸೇಲ್ ಮಾಡ್ತೇವೆ. ಅವರು ಏ ಇಲ್ಲ ಟೇಸ್ಟ್ ಬರಲ್ಲ ಅಂತ ಬಿಟ್ರೆ ನಾವು ಅವ್ರಿಗೆ ಫ್ರೀಯಾಗಿ ಕೊಡ್ತೇವೆ, ಇಲ್ಲ ಅವ್ರಿಗೆ ದುಡ್ಡೇ ತಗೊಂಡು ಕಳ್ಕೊಂಡು ಹೋಗ್ಬಾರ್ದು. ಏ ನಾಳೆ ನಾನು ಮರಿ ಹೋಗಿಲ್ಲ ಬೇರೆ ಕಳ್ಕೊಂಡು ಹೋಗ್ಬಾರ್ದು. ಇವತ್ತು ಕಂಡಕ್ಕೆ ಬೆಲೆನೇ ಇದೆ, ಕಂಡಕ್ಕೆ ಬೆಲೆ ಇಲ್ಲ ಅಂತ ಹೇಳಕ್ ಯಾರಿಲ್ಲ. ಯಾಕಂದ್ರೆ ನಾವು ಒಂದು ಮಂತ್ ಮಾತ್ರ ನಾವು ಫೀಡನ್ನ ಹಾಕಿದ್ವಿ, ಅದು ಬಿಟ್ಟರೆ ನಾವು ಫೀಡ್ ಅಂತ ಹಾಕೋದೇ ಇಲ್ಲ. ನಮಸ್ಕಾರ ಸರ್, ನಮ್ಮ ಹೆಸರು ಮೋನೇಶ್ ಅಂತ, ಯಾದಗಿರಿ ಡಿಸ್ಟಿಕ್ ಸುರಪುರ ತಾಲೂಕು. ಒಂದು ಚಿಕ್ಕ ಗ್ರಾಮ.
ನಿಮ್ಗೆ ಹೇಳಕ್ಕೆ
ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ಇವತ್ತು ಯುವಕರೆಲ್ಲ ಏನ್ ಮಾಡ್ತಾ ಇದಾರೆ, ಈ ಕೋಳಿ ಫಾರ್ಮ್ ಮಾಡ್ಬೇಕು ಕೋಳಿ ಫಾರ್ಮ್ ಮಾಡ್ಬೇಕು ಅಂತ ಅನ್ಕೊಂಡ್ಬಿಟ್ಟು ಇವತ್ತು ಲಾಸ್ ಆಗ್ತಿದಾರೆ. ಬಟ್ ನಾನು ಈ ಒಂದು ವಿಡಿಯೋ ಮುಖಾಂತರ ನಿಮ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಯುವಕರು ಯಾಕೆ ಲಾಸ್ ಆಗ್ತಿದ್ದಾರೆ, ಈ ಒಂದು ಕೋಳಿ ಫಾರ್ಮಲ್ಲಿ ಅವರು ಯಾಕೆ ಆದಾಯವನ್ನು ಕಂಡುಕೊಳ್ತಿಲ್ಲ ಅನ್ನೋದ್ರ ಬಗ್ಗೆ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂತೇಳಿ ಈ ಸುಮಾರು ಜನ ಫ್ರೆಂಡ್ಸ್ ಇದಾರೆ ಈಗ ನಮ್ಮ ಸರ್ಕಲಲ್ಲಿ, ಈಗ ಕೊಪ್ಪಳ, ಬೆಳಗಾವಿ ಡಿಸ್ಟಿಕ್, ಆಮೇಲೆ ರಾಯಚೂರು, ಅವೆಲ್ಲ ಸುಮಾರು ಫ್ರೆಂಡ್ಸ್ ಬಂದರು, ಎಲ್ಲ ನಾನು ಕೋಳಿ ಫಾರ್ಮ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಕೈ ಸುಡಂಬಿಟ್ರು, ಲಕ್ಷ ಲಕ್ಷ ಹಾಕಿ ಕೈ ಸುಡಂಡ್ರು. ಬಟ್ ಆ ಕೈ ಸುಡೋದ್ರ ಬಗ್ಗೆ ನಾನು ವಿಚಾರ ಮಾಡಿದೆ, ಯಾಕೆ ಇಲ್ಲಿ ಈ ರೀತಿ ಆಗ್ತಾ ಇದೆ, ಯಾಕೆ ಈ ಕೋಳಿ ಫಾರ್ಮಲ್ಲಿ ಕ್ಲಿಕ್ ಆಗ್ತಿಲ್ಲ. ಯುವಕರು ಏನು ಮಾಡ್ತಾರೆ, ಸಡನ್ನಾಗಿ ಬಂದ್ಬಿಟ್ಟು ಸರ್ ನಾ ಮಾಡ್ತೀನಿ ಅಂತ ಬರ್ತಾರೆ, ಸಡನ್ನಾಗಿ ಕೈ ಸುಡತ್ತಾರೆ. ಎಲ್ಲ ಸರ್ ನಾ ಮಾಡ್ತೀನಿ ಅಂತ ಬರ್ತಾರೆ, ಸಡನ್ನಾಗಿ ಕೈ ಸುಡುತ್ತೆ. ಬಟ್ ಇದರಲ್ಲಿ ನಾನು ಕಂಡುಕೊಳ್ಳಿರೋ ಒಂದು ಅಧ್ಯಾಯ ಏನಪ್ಪ ಅಂತಂದರೆ, ಫಸ್ಟ್ ಆಫ್ ಆಲ್ ಯುವಕರ ಹತ್ರ ಪೇಷನ್ಸ್ ಇಲ್ಲ, ತಾಳ್ಮೆ ಅನ್ನೋದು ಅವ್ರ ಹತ್ರ ಇಲ್ವೇ ಇಲ್ಲ. ಒಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಇವತ್ತು ನಾವು ಸಾಕಿರುವಂಥ ಒಂದು nati koli ಯಾವ್ದಪ್ಪ ಅಂತಂದರೆ ಮೈಸೂರು nati koli ಅಂತ ಅಂದ್ಬಿಟ್ಟು ಬಂದ್ಬಿಟ್ಟು, ಸೊ ಇದನ್ನು ನಾವು ಮೂವತ್ತು ರೂಪಾಯಿ ಮೂವತ್ತೆರಡು ರೂಪಾಯಿ ಕೊಟ್ಬಿಟ್ಟು ಇದನ್ನು ನಾವು ತೆಗೆದುಕೊಂಡಿದ್ವಿ. ಸೊ ಈಗ ನಾವು ಸುಮಾರು ಒಂದು ಮೂರು ವರ್ಷ ನಾವು ಈ ಒಂದು ಈ ಬ್ರೀಡನ್ನು ಕಂಟಿನ್ಯೂ ಆಗಿ ಮಾಡ್ತಾ ಇದ್ದೀವಿ. ಸೊ ಈ ಬ್ರೀಡಿಂದ ನಮಗೆ ಸಿಕ್ಕಾಪಟ್ಟೆ ಲಾಭ ಬರ್ತಾ ಇದೆ. ಬಟ್ ಇದೇ ಬ್ರೀಡನ್ನು ನಮ್ಮ ಫ್ರೆಂಡ್ಸ್ಗಳಿಗೆ ಕೊಡಿಸಿದ್ರೆ ಅವರು ಕೂಡ ಲಾಸ್ ಆಗ್ತಿದ್ದಾರೆ. ಬಟ್ ನನಗೆ ಅವಾಗ ಅನಿಸಿದ್ದೇನಪ್ಪ ಅಂತಂದ್ರೆ, ಯಾಕಪ್ಪ ಹಿಂಗಾಗ್ತಾ ಇದೆ ಅಂತ ನಾನು ವಿಚಾರ ಮಾಡಿದಾಗ ಅನಿಸ್ತು. ಸೊ ಅಲ್ಲಿ ಅವರು ಖರ್ಚು ವೆಚ್ಚ ದುಂದುವಾಗಿತ್ತು. ಇವಾಗ ನೋಡಿ, ಇದು ಮೈಸೂರು nati koli ಬಂದ್ಬಿಟ್ಟು ಇದು ಮೂರು ಥರ ವ್ಯಾಕ್ಸಿನೇಷನ್ ಬರುತ್ತೆ. ಮೂರು ಥರ ವ್ಯಾಕ್ಸಿನೇಷನ್ ಆದ ತಕ್ಷಣ ಇದು ಕಟಾವಿ ಬರೋವರೆಗೂ ಫೀಡನ್ನೇ ಕೊಡ್ತೀನಿ ಅಂತಾರೆ.
ಮಾಡೋದಿಲ್ಲ.
ಒಂದು ಫೀಡ್ ಚೀಲ ಎಷ್ಟು ಬಂದ್ಬಿಟ್ಟು ಕಾಸ್ಟು ಅದಕ್ಕೆ ಎರಡು ಸಾವಿರ ರೂಪಾಯಿ. ಸೊ ಒಂದು ಚೀಲ ಅಂತಂದರೆ ನೀವು ಸಾವಿರ ಕೋಳಿ ಸಾಕಿದರೆ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ನೀವು ಫೀಡ್ ಕಾಸ್ಟ್ ಆಗಿಬಿಡುತ್ತೆ. ಒಂದು ಲಕ್ಷ ಎಂಬತ್ತು ಸಾವಿರ ಆದಾಗ ನೀವು ಈ ಕೋಳಿನ ನೀವು ಮುನ್ನೂರೈವತ್ತಕ್ಕೆ ಮಾರಿದ್ರು ಕೂಡ ನಿಮಗೆ ಲಾಭ ಆಗಲ್ಲ, ಲಾಸೇ ಆಗುತ್ತೆ. ಸೊ ಈಗ ನಾನು ಹೇಳ್ತಾ ಏನು ಹೇಳ್ತಾ ಇದ್ದೀನಿ ಅಂದರೆ, ಒಂದು ತಿಂಗಳ ಮಾತ್ರ ನೀವು ಇದಕ್ಕೆ ಕೋಳಿ ಫೀಡನ್ನು ಕೊಡಬೇಕು. ಒಂದು ತಿಂಗಳಾದ್ಮೇಲೆ ನೋಡಿ, ಈಗ ಎರಡು ಎಕರೆ ಜಾಗ ಇದೆ ನೋಡಲ್ಲಿ, ನೋಡಿ ಎರಡು ಎಕರೆ ಜಾಗ ಇದೆ, ಇಲ್ಲೆಲ್ಲ ಮೇಯ್ತವೆ, ಎಲ್ಲ ಮೈಕೊಂಬರ್ತವೆ. ಸೊ ಆ ಕಡೆ ಗದ್ದೆ ಇದೆ, ಸೊ ಈ ಕಡೆ ಮೇವಿದೆ ಹಿಂದ್ಗಡೆ ಎಲ್ಲ ಮೇಯ್ಕೊಂಬ ಎಲ್ಲ ನ್ಯಾಚುರಲ್ ಆಗಿ ಬೆಳೆಯುತ್ತೆ. ನಾವು ಏನು ಮುಂಜಾನೆ ಒಂದು ಮೂರು ಕೆ ಜಿ, ಸಾಯಂಕಾಲ ಒಂದು ಮೂರು ಕೆ ಜಿ ಈ ಫೀಡನ್ನು ಕೊಟ್ಬಿಡ್ತೀವಿ. ಹಿಂಗಾಗಿ ನಾವು ಫೀಡ್ ಕಷ್ಟಲ್ಲಿ ಉಳಿಸೋದ್ರಿಂದ ನಮಗೆ ಲಾಭ ಅಂತೂ ಸಿಕ್ಕೇ ಸಿಗುತ್ತೆ. ಬಟ್ ಈ ಯುವಕರೆಲ್ಲ ಏನು ಮಾಡ್ತಾ ಇದಾರೆ ಅಂದರೆ ಶೆಡ್ ಮಾಡೋದ್ರಲ್ಲೇ ಎಡುತ್ತಾ ಇದ್ದಾರೆ. ಇಲ್ಲಿ ನೋಡಿ ಶೆಡ್ ನೋಡಿ ಸರ್, ಇದನ್ನ ಏನಿಲ್ಲ, ಇದರಲ್ಲಿ ಸುಮಾರು ಅಂದ್ರೆ ಸಾವಿರ ಕೋಳಿ ಉರಿದು ಕೊಡುತ್ತೆ ಸರ್, ನಿಮ್ಗೆ ನಂಬೋದಿಲ್ಲ ನೀವು. ಈ ಶೆಡ್ಗೆ ನಾವು ಖರ್ಚು ಮಾಡಿರೋದು ಬರೀ ಕೇವಲ ಹದಿನೈದು ಸಾವಿರ ರೂಪಾಯಿ ಸರ್, ಕೇವಲ ಹದಿನೈದು ಸಾವಿರ ರೂಪಾಯಿ ಈ ಶೆಡ್ಡಲ್ಲಿ. ಬಟ್ ಹೊರಗಡೆ ಎಲ್ಲ ಓಪನ್ ರೇಂಜಲ್ಲಿ ಬಿಡ್ತೀವಿ. ಸಾಯಂಕಾಲ ಆದ ತಕ್ಷಣ ಶೆಡ್ ಒಳಗಡೆ ಕೂಡ್ತವೆ. ಅದಾದ್ಮೇಲೆ ನಾವು ನೋಡೋದೇ ಇಲ್ಲ ಕೋಳಿನ, ತಾವಾಗ ಆಟೋಮೆಟಿಕ್ ಮೈಕೊಂಬಂದು ಒಳಗಡೆ ಬರ್ತವೆ. ಏನ್ ಮಾಡ್ತಿದಾರೆ, ಈ ಕೋಳಿ ಫಾರ್ಮ್ ಅಂದ ತಕ್ಷಣ ಏನ್ ಮಾಡಿಬಿಡ್ತಾರೆ, ಅವು ವಾಟರ್ ಪ್ರೂಫಿಂಗ್ ಅಂತ ಮಾಡೋದು, ಇಲ್ಲ ಲೈಟ್ ಸಿಸ್ಟಮ್ ಅಂತ ತಂದ್ಬಿಡೋದು, ಇಲ್ಲ ಅದಕ್ಕೆ ಎಲ್ ಡಿ ಲೈಟ್ ಅಂತ ತಂದ್ಬಿಡೋದು, ಇಲ್ಲ ಆಧುನಿಕ ಟೆಕ್ನಾಲಜಿ ಪ್ರಕಾರ ಏನ್ ಮಾಡೋದು, ಮೇಲ್ಗಡೆ kuri sakanike ಅಂತ ಅಂದ್ಬಿಟ್ಟು ಕೆಳಗಡೆ ಕೋಳಿ ಸಾಕಾಣಿಕೆ ಅಂದ್ಬಿಟ್ಟು ಈಗ ಐದಾರು ಲಕ್ಷ ರೂಪಾಯಿ ಖರ್ಚು ಮಾಡಿ ಮಾಡ್ತಾರೆ. ಸೊ ಇವಾಗ ಒಂದು ಸಾವಿರ ಕೋಳಿ ಸಾಕಿದ್ವಿ ಅಂದ್ರೆ ನಮಗೆ ಮಿನಿಮಮ್ ಅಂತಂದ್ರೂ ಕೂಡ ಒಂದರಿಂದ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಸಿಗುತ್ತೆ, ಇಲ್ಲ ಅಂತ ಹೇಳಲ್ಲ. ಇವಾಗ ಏನ್ ಮಾಡ್ತಿದ್ರೆ ಶೆಡ್ ನೀವು ಆರು ಲಕ್ಷ ರೂಪಾಯಿ ಖರ್ಚು ಮಾಡಿದಾಗ ಆ ಲಾಭ ತೆಗಿಬೇಕಾದ್ರೆ ನಿಮ್ಗೆ ಮೂರರಿಂದ ನಾಲ್ಕು ಲಕ್ಷ ನಾಲ್ಕು ವರ್ಷ ಬೇಕಾಗುತ್ತೆ. ಸೊ ಅವಾಗ ನಿಮ್ಗೆ ಯಾವಾಗೋ ಒಂದು ಟೈಮಲ್ಲಿ ಬ್ಯಾ ಒಂದು ಬ್ಯಾಚಲ್ಲಿ ನಿಮ್ಗೆ ಎಂಬೆಲೆನ್ಸ್ ಆಗಿ ನಿಮಗೆ ಲಾಸ್ ಆಗಿಬಿಟ್ರೆ ನೀವು ಹಾಕಿರೋ ಬಂಡವಾಳ ಕೂಡ ರಿಕವರ್ ಮಾಡ್ಕೊಳ್ಳೋದು ಭಾಳ ಕಷ್ಟ. ಹೀಗಾಗಿ ನಾನು ಏನು
ಎಲ್ಲಿಂದ ತರಿಸಿದ್ರ ಮತ್ತು ಇದರಲ್ಲಿ ಲಾಭ ಎಷ್ಟು ಬರುತ್ತೆ ಸರ್ ಹೇಳಿ?
ಸರ್, ಇದು ಈ ಕೋಳಿ ಬ್ರೀಡ್ ಆಲ್ಮೋಸ್ಟ್ ಆಲ್ ಹುಬ್ಳಿ ಸಿಗುತ್ತೆ, ಮೈಸೂರು ಸಿಗುತ್ತೆ, ಸೊ ಸಿಕ್ಕಾಪಟ್ಟೆ ಎಲ್ಲಿ ಬೇಕಲ್ಲಿ ಸಿಗುತ್ತೆ. ಬಟ್ ಆದರೆ ನಾವು ಒಳ್ಳೆ ತ ಒಳ್ಳೆ ಚೆನ್ನಾಗಿರೋ ಮರಿನ ಇದು ಮಾಡ್ಕೋಬೇಕು. ಬಟ್ ಇದು ಮೂವತ್ತೈದು ರೂಪಾಯಿ ಕೊಡ್ತಾರೆ, ಇದು ಮೈಸೂರು nati koli ಅಂದ್ಬಿಟ್ಟು. ಬಟ್ ಇದು ಚೆನ್ನಾಗಿದೆ. ಬಟ್ ಈ ಕೋಳಿನ ಕೈ ಹಾಕಿದವರು ಸುಡ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಯಾಕಂತಂದರೆ ಅವ್ರಿಗೆ ಮಾರ್ಕೆಟಿಂಗ್ ಸಮಸ್ಯೆ, ಮಾರ್ಕೆಟಿಂಗೇ ಮಾಡಕ್ಕೆ ಬರ್ತಾಯಿಲ್ಲ ಯುವಕರಿಗೆ. ಏನು ಮಾಡ್ತಾರೆ ಅಂದರೆ ಸಡನ್ನಾಗಿ ಬಂದ್ಬಿಟ್ಟು ಏ ಇಲ್ಲ ಕೋಳಿ ಒಂದು ಕೆ ಜಿ ಏಟಿದೆ ಅಂತ ಅಂದ್ಬಿಟ್ಟು ಏನು ಮಾಡ್ತಾರೆ, ಎರಡುನೂರ ಐವತ್ತು ರೂಪಾಯಿ ಎರಡು ನೂರು ರೂಪಾಯಿ ಇನ್ನೂರಕ್ಕೆಲ್ಲ ಮಾರಿಬಿಟ್ಟು ಲಾಸ್ ಆಗಿಬಿಡ್ತಿದ್ದಾರೆ. ನಾನು ಏನು ಹೇಳೋದಂದ್ರೆ ಇದರಲ್ಲಿ ತಾಳ್ಮೆ ಇರಬೇಕು. ಈಗ ನಮ್ಮ ಕರ್ನಾಟಕದಂತಲ್ಲ ಆಲ್ ಓವರ್ ಇಂಡಿಯಾ ಏನು ಹೇಳುತ್ತಂದರೆ ಕಂಡಕ್ಕೆ ಬೇಡಿಕೆ ಅಲ್ಲ ಸರ್. ಒಂದು ಕೋಳಿ ಹೋಗಿ ಆ ಕಡೆ ಹೋಗ್ಕೊಂಡ್ರೆ ಯಾವನಾರು ಬಿಡ್ತಾನ, ತಗೊಂಡು ಹೋಗಿ ತಿಂತಾರೆ ಫ್ರೀಯಾಗಿ ಅಲ್ವಾ? ಇನ್ನ ಚೆನ್ನಾಗಿ ಒಂದರಿಂದ ಒಂದೂವರೆ ಕೆ ಜಿ ಬರೋ ಕೋಳಿನ ಏನು ಮಾಡ್ತಾರೆ, ಮೈಸೂರು ಕಡೆ ಆಗಿರ್ಬೋದು, ಮಂಗಳೂರು ಕಡೆ ಆಗಿರ್ಬೋದು, ಈ ಕಡೆ ಬೇರೆ ಬೇರೆ ಡಿಸ್ಟ್ರಿಕ್ಟ್ ಕಡೆ ನೋಡಿದ್ದೀನಿ, ಸಡನ್ನಾಗಿ ಬರ್ತಾರೆ, ಸಾವಿರ ಎರಡು ಸಾವಿರ ಕೋಳಿ ಸಾಕ್ತಾರೆ.
ಹ್ಞೂ.
ಸಡನ್ ಲಾಭ ಸಿಕ್ಕಿಲ್ಲ ಅಂದ್ಬಿಟ್ಟು ಏನು ಮಾಡ್ತಾರೆ, ಸೇಲ್ ಆಗ್ತಿಲ್ಲ ಅಂದ್ಬಿಟ್ಟು ನೂರು ಎರಡು ನೂರು ಕೋಳಿನ ಭಾಳ ಚೀಪ್ ರೇಟಲ್ಲಿ ಕೊಟ್ಟು ಬಿಡ್ತಾರೆ. ಚೀಪ್ ರೇಟಲ್ಲಿ ಕೊಟ್ಟಾಗ ಏನು ಮಾಡ್ತಾರೆ ಅವರು ಲಾಸ್ ಆಗಿ ಮನೆಗೆ ಹೋಗ್ಬಿಡ್ತಾರೆ. ಅದಕ್ಕೆ ನಾನು ಹೇಳೋದಂದ್ರೆ ತಾಳ್ಮೆಯಿಂದ ಇರಬೇಕು. ನಿಮಗೆ ಸೇಲ್ ಅಂತೂ ಪಕ್ಕ ಖಂಡಿತವಾಗ್ಲೂ ಆಗೇ ಆಗುತ್ತೆ. ಡಾಬಾ ಆಗಿರಲಿ ಮತ್ತು ಬಜಾರ್ ಆಗಿರಲಿ. ನೋಡಿ ಸರ್, ಇಲ್ಲೆಲ್ಲ ಇವೆಲ್ಲ ಕೋಳಿಗಳನ್ನ ಮನೆ ಬಂದು ತಗೊಂಡೋಗ್ತಾರೆ. ನಾವೊಂದು ಫಿಕ್ಸ್ ರೇಟ್ ಅಂತ ಇಡಬೇಕು, ಒಂದು ಕೆ ಜಿ ಇಷ್ಟು ರೇಟು, ಎರಡು ಕೆ ಜಿ ಇಷ್ಟು ರೇಟು, ಎರಡು ಕೆ ಜಿ ಇಷ್ಟು ರೇಟ್ ಅಂತ ನಾವು ಫಿಕ್ಸ್ ರೇಟ್ ಮಾಡಿಟ್ಟಾಗ ಏನಾಗುತ್ತೆ, ಅದು ವ್ಯಾಲ್ಯೂ. ಕೋಳಿ ಚೆನ್ನಾಗಿ ಬರಲಿ ಅಂದ್ಬಿಟ್ಟು ಏನು ಮಾಡ್ತಾರೆ, ಫೀಡ್ಗಂತೂ ಸಿಕ್ಕಾಪಟ್ಟೆ ದುಡ್ಡು ವೇಸ್ಟ್ ಮಾಡ್ತಾರೆ. ಅದಾದಮೇಲೆ ಕೋಳಿ ಕಟಾಗಿ ಬರುತ್ತೆ, ಒಂದು ಮೂರಿಂದ ನಾಲ್ಕು ತಿಂಗಳು ಕೋಳಿ ಕಟಾಗಿ ಬರುತ್ತೆ. ಕಟಾಗಿ ಬಂದಾಗ ಏನು ಮಾಡ್ತಾರೆ ಅವರು, ಸಡನ್ನಾಗಿ ಸೇಲ್ ಆಗಲಿ ಅಂತ ಹೇಳ್ಬಿಟ್ಟು ಡೀಲರ್ ಕೊಡ್ತಾರೆ. ಡೀಲರ್ಗೆ ಸುಮಾರು ಇನ್ನೂರು ಇನ್ನೂರೈವತ್ತಕ್ಕೆಲ್ಲ ಚೀಪ್ ರೇಟಲ್ಲಿ ಡೀಲರ್ಸ್ ಕೊಟ್ಬಿಡ್ತಾರೆ. ಆ ಡೀಲರ್ಸ್ ಕೊಟ್ಟಾಗ ಏನಾಗುತ್ತೆ ಅಂದರೆ ಲಾಭ ಅಂತೂ ಉಳಿಯಲ್ಲ. ಹಿಂಗಾಗಿ ಏನು ಮಾಡ್ತಾರೆ ಯುವಕರು, ಕೈ ಸುಟ್ಕೊಂಡ್ಬಿಟ್ಟು ಸಿಕ್ಕಾಪಟ್ಟೆ ದುಡ್ಡು ಲಾಸ್ ಮಾಡ್ಕೊಂಬಿಟ್ಟು ಶೆಡ್ಗೆಲ್ಲ ಲಕ್ಷ ಲಕ್ಷ ರೂಪಾಯಿ ಹಾಕಿ ಇದ್ರ ಲಾಸ್ ಆಯ್ತಲ್ಪ, ಇದ್ರಲ್ಲಿ ಲಾಭ ಇಲ್ಲ ಅಂತ ಅನ್ಕೊಂಡು ಏನು ಮಾಡ್ತಾ ಇದಾರೆ ಇವತ್ತು ಯುವಕರೆಲ್ಲ ಏನು ಮಾಡ್ತಾ ಇದಾರೆ, ಔಟ್ ಸೈಡಿಂಗ್ ಆಗ್ತಾ ಇದಾರೆ. ಈ ಫಾರ್ಮಿಂದ ಔಟ್ ಸೈಡಿಂಗ್ ಆಗ್ತಾ ಇದಾರೆ. ಬಟ್ ನಾನು ಹೇಳೋದಂತಂದ್ರೆ ಇದರಲ್ಲಿ ಸಿಕ್ಕಾಪಟ್ಟೆ ರಿಸ್ಕ್ ಇದೆ. ಒಂದು ಈ ಬಳಸೋದ್ರಿಂದ ಹಿಡ್ಕೊಂಡು ಮಾರೋದ್ರೊಳಗೂ ರಿಸ್ಕ್ ಇದೆ. ಬಟ್ ಭಾರಿ ನೀಟಾಗಿ ಕೇರ್ಫುಲ್ ಆಗಿ ನಾವು ಇದನ್ನು ಹ್ಯಾಂಡಲ್ ಮಾಡಬೇಕು. ನಾವು ಎಲ್ಲೋ ಒಂದು ಕಡೆ ಬೆಳೆಸೋದ್ರಲ್ಲಾಗಿರಲಿ, ನಾವು ಮಾರ್ಕೆಟಿಂಗಲ್ಲಾಗಿರಲಿ, ಒಂದು ಕಡೆ ನಾವು ಬ್ಯಾಲೆನ್ಸನ್ನು ತಪ್ಪಿಸಿದ್ರೆ ಇದರಲ್ಲಿ ಲಾಭ ಅನ್ನೋದು ಸಿಗಲ್ಲ.
ಹ್ಞೂ. ಸರ್, ವರ್ಷಕ್ಕೆ ಎಷ್ಟು ಬೀಡ್ ಮಾಡ್ತೀರಾ ನೀವು?
ವರ್ಷಕ್ಕೆ ಕನಿಷ್ಠ ಅಂದ್ರೆ ನಾನು ಎರಡು ಬೀಡ್ ಅಂತ ಮಾಡೇ ಮಾಡ್ತೀನಿ.
ಹ್ಞೂ
ಸೊ ಇವಾಗ ನಾನು ಹೇಳೋದಂತಂದರೆ ರೈತರಿಗೆ ಆಗಿರಲಿ, ಯುವಕರಿಗಾಗಿರಲಿ, ಸೊ ಇಲ್ಲ ಜನಗಳಿಗಾಗಿರಲಿ, ನಾವು ನ್ಯಾಚುರಲ್ ಆಗಿರೋ ಕೋಳಿನ ಕೊಡಬೇಕು.
ಹ್ಞೂ
ಕಂಡ ಟೇಸ್ಟ್ ಬರ್ಬೇಕಂತಂದರೆ ಔಟ್ ಸೈಡಲ್ಲಿ ಮೇಯ್ಕೊಂಬಂದಿದ್ರೆ ಅದಕ್ಕೆ ಟೇಸ್ಟ್ ಇರುತ್ತೆ.
ಹ್ಞೂ.
ಇವಾಗ ನಾನು ಶೆಡ್ಡಲ್ಲಿ ಇಟ್ಕೊಂಡು ಶೆಡ್ಡಲ್ಲಿ ಬಿಟ್ಕೊಂಡು ಅದಕ್ಕೆ ಫೀಡ್ ಕಟ್ಕೊಂಡು ಕುಂತ್ರೆ ಅದು ಟೇಸ್ಟ್ ಬರಲ್ಲ.
ಸರ್, ಇದು ಇಲ್ಲಿ ಯಾವ ಥರ ಮೇವಿದೆ ಇಲ್ಲಿ?
ಇದರಲ್ಲಿ ಸಿಕ್ಕಾಪಟ್ಟೆ ಥರ ಮಿನಿಮಮ್ ಅಂದ್ರೆ ಒಂದು ಹತ್ತು ಟೈಪ್ ಮೇವಿದೆ ಇದರಲ್ಲಿ.
ಹ್ಞೂ
ಹತ್ತು ಟೈಪ್ ಮೇವಿದೆ. ನಾವು ಆ ಕಡೆ ಅಂತಲೇ ಒಂದು ಮೇವು ಹಾಕೊಂಡಿದ್ವಿ, ಮತ್ತು ಅದಾದ್ಮೇಲೆ ಆ ಕಡೆ ಮೆಕ್ಕೆಜೋಳ ಅಂತ ಹಾಕೊಂಡಿದ್ದೀವಿ.
ಹ್ಞೂ.
ಅದು ಆದಮೇಲೆ ಈ ಕಡೆ ಸಜ್ಜಿ ಜೋಳ ಎಲ್ಲ ನಾವು ಈ ಚಿಗ್ತಿ ಚಿಗ್ತಿ ಚಿಗ್ತಿನೇ ಅದು ತಿಂದ್ಬಿಡುತ್ತೆ. ಅದರಿಂದ ಅದು ಪ್ರೋಟೀನ್ ಸಿಗುತ್ತೆ ಅವಕ್ಕೆಲ್ಲ, ವಿಟಮಿನ್ ಪ್ರೋಟೀನ್.
ಸರ್, ಯುವ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು ಮುಂದೆ?
ಹೇಳೋದಂತಲ್ಲ, ಬಟ್ ಯುವಕರೆಲ್ಲ ಮಾಡ್ತಾರೆ, ಮಾಡಲಿ ಪರವಾಗಿಲ್ಲ. ಬಟ್ ಅದನ್ನು ಹೆಂಗೆ ಹ್ಯಾಂಡಲ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತಾಳ್ಮೆ ಇಲ್ಲ. ಸೊ ಒಂದು ಕೋಳಿ ಫಾರ್ಮ್ ಮಾಡಿದ ತಕ್ಷಣ ನಾವು ಖರ್ಚು ಮಿತಿಯಲ್ಲಿ ಲಿಮಿಟಲ್ಲಿ ಮಾಡ್ಬೇಕು. ಏನು ಗೊತ್ತಾ, ಇವು ಬರ್ತವೆ ಸಡನ್ನಾಗಿ ಶೆಡ್ಡು ಹೈಟೆಕ್ಕಲ್ಲಿ ಲಕ್ಷ ಲಕ್ಷ ಹಾಕಿ ಮಾಡ್ತಾರೆ. ಮಾಡಿ ಈ ಮಾರ್ಕೆಟಿಂಗಲ್ಲಿ ಕೆಡ್ಸ್ಕೊಂಬಿಟ್ಟು ಏನು ಮಾಡ್ತಾರೆ, ಲಾಸ್ ಐತೆ ಅನ್ಕೊಂಬಿಟ್ಟು ಮನೆಗೆ ಹೋಗ್ತಾರೆ. ಇವಾಗ ನಾವು ಇದನ್ನು ವರ್ಷಕ್ಕೆ ಎರಡು ಬ್ಯಾಚ್ ಮಾಡ್ತೀವಿ ಸರ್. ನಾವು ನಮಗೆ ಒಂದು ಬ್ಯಾಚಿಗೆ ಏನಿಲ್ಲ ಅಂದ್ರೂ ಕೂಡ ಎರಡು ಲಕ್ಷ ಉಳಿಯುತ್ತೆ ಸರ್.
ಹ್ಞೂ.
ಒಂದು ಬ್ಯಾಚಿಗೆ ನಾವು ಸೊ ಸಾವಿರ ಕೋಳಿ ಸಾಕ್ತೀವಿ, ಒಂದು ಬ್ಯಾಚಿಗೆ ಎರಡು ಲಕ್ಷ ಉಳಿಯುತ್ತೆ.
ಒಂದು ಬ್ಯಾಚ್ಗೆ ಒಂದು ಬ್ಯಾ ಹ್ಞೂ
ನಾವು ಮಾರ್ಕೆಟಿಂಗಲ್ಲಿ ರೈತರಿಗೆ ಭರವಸೆನ ಕೊಡ್ತೇವೆ ಸರ್. ನಾವು ಈ ಕೋಳಿನ ಒಯ್ದು ತಿಂದ್ಬಿಟ್ಟು ಇದು ಟೇಸ್ಟ್ ಇಲ್ಲ ಅಂದ್ಬಿಟ್ಟಿದ್ರೆ ಇದಕ್ಕೆ ವಾಪಸ್ ನಾವು ಇನ್ನೊಂದು ಕೋಳಿ ಕೊಡ್ತೀವಿ ಅವರಿಗೆ, ಇಲ್ಲ ವಾಪಸ್ ನಾವು ದುಡ್ಡೇ ತಗೊಳಲ್ಲ.
ಹ್ಞೂ.
ಈ ಕೋಳಿಗೆ ಟೇಸ್ಟ್ ಇಲ್ಲ ಅಂದ್ಬಿಟ್ಟಿದ್ರೆ ನಾವು ಅವ್ರ ದುಡ್ಡು ತಗೊಳಲ್ಲ.
ಹೌದು.
ಅಕಸ್ಮಾತ್ ಅವ್ರು ನಾವು ರೈತರಿಗೆ ಕೊಡ್ತೇವೆ ಸರ್, ನಾವು ಮುನ್ನೂರು ಮುನ್ನೂರೈವತ್ತಕ್ಕೆಲ್ಲ ನಾವು ಸೇಲ್ ಮಾಡ್ತೇವೆ ಇಲ್ಲಿ.
ಹ್ಞೂ.
ಅವರು ಏ ಇಲ್ಲ ಟೇಸ್ಟ್ ಬರಲ್ಲ ಅಂತ ಅಂದ್ಬಿಟ್ಟಿದ್ರೆ ನಾವು ಅವ್ರಿಗೆ ಫ್ರೀಯಾಗಿ ಕೋಳಿ ಕೊಡ್ತೇವೆ. ಇಲ್ಲ
ಎಕರೆ ಬಿಟ್ಟಿದ್ದೀರಾ ಸರ್ ಇದು?
ಎರಡು ಎಕರೆ ಅಂತ ಮಿನಿಮಮ್ ಇದ್ದೇ ಇದೆ. ನಾವು ಎಲ್ಲೂ ಕೂಡ ಸೇಫ್ಟಿನ ಹಾಕಿಲ್ಲ, ತಾವೇ ಮೈಕೊಂಡು ತಾವೇ ಬರ್ತೇವೆ. ನೋಡಿ ನೋಡಿ ಆ ಕಡೆ ಎಲ್ಲ ಹಂಗೆ ಸೇಫ್ ಹಿಂಗೆ ಇದೆ, ಎಲ್ಲ ಓಪನ್ ಆಗಿಬಿಟ್ಟಿದ್ದೀವಿ.
ತ ಯಾವ ಮುಂಗ್ಲಿ ಈ ಥರ ದಾನ್ಲಿ ಮಾಡಲ್ವಾ?
ಏನು ಕಾಟ ಕೊಡಲ್ಲ ಸರ್, ಏನು ದಾಂಧಲಿನೇ ಮಾಡಲ್ಲ, ಆರಾಮ ತಮ್ಮ ಪಾಡಿ ತಾವು ಹೋಗ್ತವೆ, ಮೈಕತ್ತ ಬರ್ತವೆ.
ಹ್ಞೂ
ನಾವು ಇವಾಗ ಕೋಳಿ ಸಾಕುವಾಗ ನಾವು ಸಾವಿರದ ನೂರು ಸಾವಿರದ ಇನ್ನೂರು ಸಾಕ್ತೀವಿ ಸರ್.
ಹ್ಞೂ
ಈ ಸಾವಿರದ ನೂರು ಸಾಕಿದಾಗ ಏನಾಗುತ್ತೆ, ಒಂದು ನೂರು ಮರಿಗಳು ಸಣ್ಣದಿರೋವಾಗ ದೊಡ್ಡದಿರುವಾಗ ಮಿಡ್ಲಲ್ಲಿ ಕೆಲವೊಂದು ದಿವಸ ಸಾಯ್ತವೆ ಸರ್. ಈಗ ಒಂದೊಂದು ಸಾಯ್ತವೆ, ಏನೋ ಕ್ಯಾಲ್ಸಿಯಂ ಕಡಿಮೆ ಆಗಿಬಿಟ್ಟು, ಇಲ್ಲಾಂತಂದರೆ ಒಂದ್ರ ಮೇಲೆ ಒಂದು ಕೂತ್ಬಿಟ್ಟು ತುಳಿದ್ಬಿಟ್ಟು ಸಾಯ್ತವೆ.
ಹ್ಞೂ.
ಬಟ್ ಹಿಂಗಾಗಿ ನಾವು ನೂರು ಸಾವಿರ ಮೇಲೇನೆ ಸಾಕ್ತೀವಿ. ಅದು ಮೇಲ್ಗಡೆ ಸತ್ತರೂ ಕೂಡ ಸಾವಿರ ಅಂತ ಉಳಿದು ಒಂದು ವರ್ಷಕ್ಕೆ ನಾಲ್ಕು ಲಕ್ಷ ಅಂತ ನಾನು ತೆಗೆದುಕೊಂತೀನಿ ಅನ್ನೋದು ಒಂದು ಭರವಸೆ ಇದೆ. ತಗೊಂಡಿದ್ದೀವಿ ನಾವು ಆಲ್ರೆಡಿ. ತಗೊಂಡಿದ್ದಕ್ಕೆ ಈ ಮಾತನ್ನು ಹೇಳ್ಬೇಕಾಗುತ್ತೆ ರೈತರಿಗೆ. ಬಟ್ ರೈತರು ನಾವು ಯಾವತ್ತಿದ್ದರೂ ಕೂಡ ಫೋರ್ಸೆಬಲ್ ಆಗಿ ಗಟ್ಟಿಯಾಗಿ ಇರಬೇಕು. ಏ ಇವತ್ತು ಮರಿ ಸೇಲಾಗಿಲ್ಲ, ಇವತ್ತು ಕೋಳಿ ಸೇಲಾಗಿಲ್ಲ, ಧೈರ್ಯ ಕಳ್ಕೊಳಕ್ಕೆ ಹೋಗ್ಬಾರ್ದು. ಏ ನಾಳೆ ನಾನು ಮರಿ ಹೋಗಿಲ್ಲ, ಧೈರ್ಯ ಕಳ್ಕೊಳಕ್ಕೆ ಹೋಗ್ಬಾರ್ದು. ಇವತ್ತು ಕಂಡಕ್ಕೆ ಬೆಲೆನೇ ಇದೆ, ಕಂಡಕ್ಕೆ ಬೆಲೆ ಇಲ್ಲ ಅಂತ ಹೇಳಕ್ಕೆ ಯಾರಿಲ್ಲ. ಯಾಕಂತ ಇವತ್ತೆಲ್ಲ ಸರ್, ಇವತ್ತು ಬ್ರಾಯ್ಲರ್ ಕೋಳಿನ ಕೆ ಜಿ ಮುನ್ನೂರಂಗೆ ಮಾರ್ತಾರೆ ಸರ್. ಬ್ರಾಯ್ಲರ್ ಕೋಳಿನ ಕೆ ಜಿ ಮುನ್ನೂರಂಗೆ ಮಾರಿಬಿಟ್ಟು ಈ ನಾಟಿ ಕೋಳಿನ ಇವ್ರು ಏನು ಮಾಡ್ಬಿಡ್ತಾರೆ, ಯುವ ರೈತರು ಎಲ್ಲರೂ ಇನ್ನೂರು ಇನ್ನೂರೈವತ್ತಕ್ಕೆಲ್ಲ ಕೊಟ್ಬಿಟ್ಟು ಇದಕ್ಕೆ ಇರೋ ಬೆಲೆನೂ ಕೂಡ ಕಳೆದ್ಬಿಟ್ಟಿದ್ದಾರೆ ಸರ್ ಅವರು. ಬಟ್ ಇವಾಗ ನೋಡಿ ನಮ್ಮ ಶೆಡ್ಡಿಗೆ ಬರ್ತಾರಲ್ಲ ಸರ್, ರೈತರಾಗಿರ್ಬೋದು, ಡೀಲರ್ಸ್ ಆಗಿರ್ಬೋದು, ವ್ಯಾಪಾರಸ್ಥರಾಗಿರ್ಬೋದು, ಅವ್ರು ಬಂದು ಕನಿಷ್ಠ ಕೆ ಜಿ ಇದ್ದರೆ ಮುನ್ನೂರೈವತ್ತಕ್ಕಂತಂದ್ರೆ ತೊಗೊಂಡೇ ಹೋಗ್ತಾರೆ ಸರ್ ಅವ್ರು. ಮುನ್ನೂರೈವತ್ತಕ್ಕೆ ಕೊಯ್ಲೇಬೇಕು. ನಾನು ಹೇಳ್ಬಿಡ್ತೀವಿ ಸರ್, ಒಂದು ಕೆ ಜಿ ಆದರೆ ಮುನ್ನೂರೈವತ್ತಕ್ಕೆ ನಾವು ಮಾರ್ತೀವಿ ಅಂತ ಹೇಳ್ಬಿಟ್ಟು ಸಂತೋಷ, ತೊಗೊಂಡು ಹೋಗ್ದಿದ್ರೆ ಸಂತೋಷ. ಯಾಕಂತಂದರೆ ನಮಗೆ ಮಾರ್ಕೆಟಿಂಗ್ ನಾವು ಡೆವಲಪ್ ಮಾಡ್ಬೇಕು, ನಮ್ಮ ಮಾರ್ಕೆಟಿಂಗ್ ಬೆಳ್ಸೋಕೆ ನಮ್ಗೆ ಇಷ್ಟ ಇಲ್ಲ ಅಲ್ವಾ ಸರ್? ಇವತ್ತು ಜನ ಏನು ಮಾಡ್ತಾರೆ, ಯುವಕರು ಎಲ್ಲ ಏನು ಮಾಡ್ತಾರೆ, ಇಲ್ಲಪ್ಪ ಸಾವಿರ ಕೋಳಿ ಹೆಂಗಪ್ಪ ಮಾರೋದು ಅಂತಂದ್ಬಿಟ್ಟು ಡೀಲರ್ಸ್ ಕೊಡ್ತಾರೆ. ಡೀಲರ್ಸ್ ಬಂದ್ಬಿಟ್ಟು ಅವರು ಲಾಭ ಬೇಕಲ್ಲ ಸರ್ ಅವ್ರಿಗೆ.
ಹ್ಞೂ
ಅವ್ರು ಒಂದು ಇನ್ನೂರು ಇನ್ನೂರೈವತ್ತಕ್ಕೆ ತೊಂದರೆ ಅವರು ನೂರು ನೂರೈವತ್ತು ರೂಪಾಯಿ ಲಾಭ ಅಂತ ಉಳಿಸ್ಕೊಂತಾರೆ, ಅವರು ಮಾರ್ಕೊಂತಾರೆ, ಮಾರ್ಕೊಂಡು ಉಳಿಸ್ಕೊಂತಾರೆ.
ಸುಮ್ಮನೆ.
ಬಟ್ ಇವು ಸಿಕ್ಕಾಪಟ್ಟೆ ಐದು ತಿಂಗಳ ಸಾಕಿ ಬೆಳೆಸಿ ಇವೆಲ್ಲ ಲಾಸ್ ಆಗ್ಬಿಡ್ತವೆ. ಇವರು ತಗೊಂಬಂದಿರೋ ಲಾಭನ ಡೀಲರ್ಸ್ ಕೊಟ್ಬಿಡ್ತವೆ, ಕೊಟ್ಟು ಇವು ಬಾಯಿ ಬಿಡ್ಕೊಂಡು ಕುಂತು ಬಿಡ್ತವೆ. ಲಾಭ ಬಾ ಬಾ ಅಂದರೆ ಅದು ಎಲ್ಲಿಂದ ಬರುತ್ತೆ ಸರ್ ಅದು ನೀವು ಹೇಳಿ ಅಲ್ವಾ? ಬಟ್ ನಾವೇನು ಮಾಡ್ಬೇಕು, ತಾಳ್ಮೆಯಿಂದ ಇರಬೇಕು. ಬಟ್ ಇಲ್ಲಿಗೆ ಬರ್ತಾರೆ ಸರ್, ಪ್ರತಿಯೊಂದು ಕಾಳು ಫಾರ್ಮ್ ಇದೆ ಅಂತಂದರೆ ಫಾರ್ಮಿಗೆ ಬಂದು ಹುಡ್ಕೊಂಡು ಹೋಗಿ ತೊಗೊಂಡು ಹೋಗ್ತಾರೆ. ಬಟ್
ಸರ್, ಇದಕ್ಕೆ ಫೀಡ್ ಗೀಡ್ ಏನು ಹಾಕಿಲ್ವಾ ನೀವು ಸ್ಟಾರ್ಟಿಂಗ್ ಬಂದ?
ಏ ಹಾಕಿದ್ದೀವಿ ಫೀಡಲ್ಲಿ.
ಹ್ಞೂ
ಸ್ಟಾರ್ಟಿಂಗಲ್ಲಿ ನಾವು ಒಂದು ಮಂತ್ ಮಾತ್ರ ನಾವು ಫೀಡನ್ನು ಹಾಕ್ತೀವಿ ಇದಕ್ಕೆ. ಅದು ಬಿಟ್ಟರೆ ನಾವು ವಾಪಸ್ ಫೀಡ್ ಅಂತ ಹಾಕೋದೇ ಇಲ್ಲ ಇದಕ್ಕೆ. ನ್ಯಾಚುರಲ್ ಫುಡ್ ತಿನ್ನುತ್ತೆ, ಅಲ್ಲಿ ಮನೇಲಿರೋ ಸಜ್ಜಿ ಜೋಳ ನುಚ್ಚು ಅವೇ ಹಾಕ್ತೀವಿ ಹೊರತಾಗಿ ನಾವು ಆ ಪ್ರೋಟೀನ್ ಕೊಡಬೇಕು, ಈ ಪ್ರೋಟೀನ್ ಕೊಡಬೇಕು, ಅದು ಕೊಡ ಯಾವುದಿಲ್ಲ, ಏನಿಲ್ಲ. ಮೂರು ವ್ಯಾಕ್ಸಿನ್ ಅಂತ ಮಾಡ್ತೇವೆ, ಮಾಡಿ ನ್ಯಾಚುರಲ್ ಆಗಿ ಬಳಸ್ತೇವೆ ಅಷ್ಟೇ.
ಹ್ಞೂ
ಅದು ಬಿಟ್ಟರೆ ಯಾಕೆ ವ್ಯಾಕ್ಸಿನ್ ಕೂಡ ಮಾಡಬಾರ್ದಾಗಿತ್ತು. ಬಟ್ ಸಾವಿರ ಎರಡು ಸಾವಿರ ಕೋಳಿ ಸಾಕಿದಾಗ ಏನಾಗುತ್ತೆ ಸರ್ ಅಂದರೆ, ಒಂದಕ್ಕೂ ಏನಾದ್ರು ಇನ್ಫೆಕ್ಷನ್ ಆಗಿ ಏನಾದ್ರು ಡಿಸೀಸ್ ಬಂದುಬಿಟ್ರೆ ಎಲ್ಲ ಮರಿಗಳು ಸಾಯಿಸೋ ಚಾನ್ಸಸ್ ಇರುತ್ತೆ. ಹಿಂಗಾಗಿ ನಾವು ವ್ಯಾಕ್ಸಿನೇಷನ್ ಅಂತ ಮಾಡ್ಕೊಳ್ಳಬೇಕು. ಒಂದು ತಿಂಗಳು ಫೀಡ್ ಕೊಡ್ಬೇಕು, ಯಾಕಂತಂದ್ರೆ ಸಣ್ಣದಿರುತ್ತೆ ಸರ್ ಅದು.
ಹ್ಞೂ
ಆ ಸಣ್ಣದಿದ್ದಾಗ ಏನಾಗುತ್ತೆ, ಹಿಂಗೆಲ್ಲ ಹೊರಗಡೆ ಬಂದು ತಿನ್ನೋಕ್ಕಾಗಲ್ಲ. ನಾವು ಒಂದು ಐದು ಹತ್ತು ಸಾವಿರ ರೂಪಾಯಿ ಎಲ್ಲ ಇಪ್ಪತ್ತು ಸಾವಿರ ಖರ್ಚಾಗಿ ಪರವಾಗಿಲ್ಲ, ಒಂದು ತಿಂಗಳಂತೂ ನಾವು ಫೀಡ್ ಹಾಕೇ ಹಾಕ್ತೀವಿ. ಒಂದು ತಿಂಗಳಾದಮೇಲೆ ನಾವು ಫೀಡ್ ಅಂತೂ ಮುಟ್ಸಲ್ಲ, ಫೀಡ್ ಅಂತೂ ಕೊಡೋದೇ ಇಲ್ಲ. ಮನೆಯಲ್ಲಿ ಬೆಳೆದಿರೋ ಸಜ್ಜೆ ರಾಗಿ ನವಣೆ ಅದನ್ನೇ ತಿಂದು ಬೆಳಿಬೇಕಿದು. ಈಗ ಒಂದು ಮುಂಜಾನೆ ಒಂದು ಟೈಮ್ ಹಾಕಿದ್ವಿ, ಹೊರಗಡೆ ಇದ್ದಾವೆ, ಸಂಜೆಗೆ ಒಂದು ಟೈಮ್ ಹಾಕ್ಬಿಡ್ತೀವಿ, ಮುಗೀತು ಆಯಿತು. ಒಂದು ಸರ್ತಿ ತತ್ತಿ ಇಡೋಕೆ ಸ್ಟಾರ್ಟ್ ಮಾಡಿದರೆ ಇದು ಮಿನಿಮಮ್ ಅಂದರೂ ಕೂಡ ಒಂದೂವರೆ ತಿಂಗಳಿಗೆ ತತ್ತಿ ಇಡುತ್ತೆ ಸರ್ ಇದು.
ಹ್ಞೂ
ಈ ಮೈಸೂರು ನಾಟಿ ಬ್ರೀಡ್ ಏನಿದೆಯಲ್ಲ, ಒಂದೂವರೆ ತಿಂಗಳ ತತ್ತಿ ಇಡುತ್ತೆ.
ಹ್ಞೂ
ಬಟ್ ತತ್ತಿ ಹೆಚ್ಚಾದಾಗ ನಮಗೆ ಬಂದು ರೈತರೆಲ್ಲ ಇಲ್ಲೇ ಸಂಡಿಗೆ ಬಂದು ತೊಗೊಂಡು ಹೋಗ್ತಾರೆ, ಅದನ್ನು ಮಾತು ಬೇರೆ. ನಮ್ಗೆ ಅನಿಸುತ್ತೆ ಸಾವಿರ ಎರಡು ಸಾವಿರ ಮೂರು ಸಾವಿರ ನಾಲ್ಕು ಸಾವಿರ ತತ್ತಿ ನೋಡಿದಾಗ, ಬಟ್ ನಾವೇ ಬ್ರೀಡಿಂಗ್ ಯಾಕೆ ಮಾಡಬಾರ್ದು ಅಂತ ಕ್ವಶನ್ ಬರ್ತದೆ. ಬಟ್ ಮುಂದಿನ ದಿನಗಳಲ್ಲಿ ನಾವು ಇನ್ಕ್ಯುಬೇಟರ್ ತಂದು ಮಾಡುವಂಥ ಕೆಲಸ.
ಯುವ ರೈತರಿಗೆ ಅವರು ಬ್ರೀಡಿಂಗು ಮಾಡ್ಬೋದಾ ಸರ?
ಓ ಖಂಡಿತವಾಗ್ಲೂ ಮಾಡ್ಬೋದು. ಯಾಕಂತಂದರೆ ಅನುಭವ ಬೇಕು ಸರ್. ಅನುಭವ ಇಲ್ಲದೇ ನೀವು ಏನು ಮಾಡ್ತೀನಿ ಅಂದರೆ ಆಗಲ್ಲ. ಯಾಕಂತಂದರೆ ಟ್ರಯಲ್ ಡೆಮೋ ಅದ್ರ ಬಗ್ಗೆ ಮಾಹಿತಿ ಇದ್ರೇ ಮಾತ್ರ ಈ ಬ್ರೀಡಿಂಗ್ ಮಾಡೋಕ್ಕೆ ಸಾಧ್ಯ ಇಲ್ಲ ಸರ್. ಈಗ ನಾವು ಇಷ್ಟು ಮಾಡಿದ್ರು ಕೂಡ ನಮಗೆ ಕೆಲವೊಂದು ಸರ್ತಿ ಕೈ ಸುಟ್ಕೋತೀವಿ. ಈ ಒಂದು ಎರಡು ವರ್ಷ ಮೂರು ವರ್ಷ ಅನುಭವ ಇದ್ದರೂ ಕೂಡ ನಮಗೆ ಕೈ ಸುಡುವಂಥ ಚಾನ್ಸ್ ಇರುತ್ತೆ. ಹಿಂಗಾಗಿ ಏನು ಮಾಡ್ತಾ ಇದ್ದಾರೆ ಪಾಪ ಹೊಸ್ದಾಗಿ ಮಾಡೋರು ಏನಿದಾರಲ್ಲ ಸರ್, ಫೋನ್ ಹಚ್ಚಿಬಿಟ್ಟು ಸರ್ ಹಿಂಗೆ ಸರ್ ಮರೆಯಬೇಕಂದಾಗ ಅವರು ಕೂಡ ಕೆಲವೊಂದಿಷ್ಟು ಬೇರೆ ಬೇರೆ ಬ್ರೀಡ್ಸ್ ಕೊಟ್ಬಿಡ್ತಾರೆ.
ಹ್ಞೂ
ಕೊಟ್ಟಾಗ ಇವರು ಲಾಸ್ ಆಗೋ ಚಾನ್ಸ್ ಇರುತ್ತೆ. ಬಟ್ ಪರಿಚಯ ಮಾಡ್ಕೊಂಡು ತರೋದು ಉತ್ತಮ. ಒಂದು ವೀಡಿಯೋಸ್ ಆಗಿರಲಿ ಕೂಡ Yuvaraitha ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಇದೆ. ಆ Yuvaraitha ಅನ್ನೋ ಯೂಟ್ಯೂಬ್ ಚಾನಲ್ಗೆ ನಾನು ಅಪ್ಲೋಡನ್ನು ಮಾಡಿರ್ತೀನಿ. ನಿಮ್ಗೆ ಏನಾದ್ರು ಬೇಕಾಗಿದ್ದರೆ ಅದ್ರಲ್ಲಿ ನೋಡ್ಕೊಳ್ಳಿ. ಇಲ್ಲ ಅಂತಂದರೆ ನೀವು ನನ್ನ ಅಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರನ್ನು ಹಾಕಿರ್ತೀನಿ, ಅಲ್ಲಿ ನೀವು ಕಾಲ್ ಮಾಡ್ಬೋದು. ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಪ್ರತಿ ಸರ್ತಿನೂ ಕೂಡ ನಾನು ಮ್ಯಾ ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ನಾನು ಮಾಡಿದಾಗ ಅಂತಂತ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆ ವೀಡಿಯೋಗಳನ್ನ ನೋಡ್ಕೊಳ್ಳಿ ನೀವು. ಇಲ್ಲ ಸರ್ ನಮಗೆ ಮಾಹಿತಿ ಬೇಕಾಗಿದ್ದರೆ ಕೆಳಗಡೆ ನಾವು ಲಿಂಕಲ್ಲಿ ನಂಬರ್ ಕೊಟ್ಟಿದ್ವಿ, ಆ ನಂಬರ್ಗೆ ಫೋನ್ ಮಾಡಿ ನಾವು ನಿಮಗೆ ಮಾಹಿತಿನ ಕೊಡ್ತೀವಿ. ಯಾಕಂತಂದರೆ ಯುವಕರು ಬೆಳಿಬೇಕು, ಯುವಕರು ಇದರಲ್ಲಿ ಫೇಲ್ ಆಗಬಾರ್ದು. ಈಗ ನಮ್ಮ ಕರ್ನಾಟಕದಲ್ಲಿ ಅಂತಲ್ಲ, ಆಲ್ ಓವರ್ ಇಂಡಿಯಾ ಅಂತಲ್ಲ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇವತ್ತು ಕಂಡ ಎಕ್ಸ್ಪೋರ್ಟ್ ಆಗ್ತಾಯಿದೆ, ಚಿಕನ್ ಎಕ್ಸ್ಪೋರ್ಟ್ ಆಗ್ತಾಯಿದೆ. ಹೀಗಾಗಿ ನಾವು ಎಷ್ಟು ಸಾವಿರ ಕೋಳಿ ಮಾಡಿದ್ರು ಕೂಡ ಕಡಿಮೆನೇ. ಹಿಂಗಾಗಿ ನಾವು ಯುವ ರೈತರಿಗೆ ನಾವು ಪ್ರೋತ್ಸಾಹನ ಕೊಡ್ತೇವೆ. ಈ ಚಾನೆಲ್ನಲ್ಲಿ ನಾನು ವೀಡಿಯೋಸ್ಗಳಾಗಿರಲಿ, ಅದರ ಫೋಟೋಸ್ ಆಗಿರಲಿ, ಅದರ ಒಂದು ಡೆಮೋ ಆಗಿರಲಿ ಎಲ್ಲ ಹಾಕಿರ್ತೀನಿ, ನೀವು ನೋಡ್ಕೋಬೋದು. ಹೆಚ್ಚಿನ ಮಾಹಿತಿ ಬೇಕಾಗಿದ್ರೆ ನಾವು ಫೋನ್ ಹಚ್ಚಿ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು, ಪರವಾಗಿಲ್ಲ. ಎನಿ ಟೈಮ್ ನಾವು ನಿಮ್ಮ ಕಾಲನ್ನು ಅವೈಲೇಬಲ್ ಮಾಡ್ತೇವೆ.